ಇನ್ನು ಇವತ್ತು ನಡೆಯಲಿರುವಂತಹ ರಾಜ್ಯಸಭಾ ಚುನಾವಣೆ ಸಾಕಷ್ಟು ಕುತೂಹಲವನ್ನು ಕೆರಳಿಸ್ತಾ ಇದೆ. ಇತ್ತ ಕಾಂಗ್ರೆಸ್ನ ನಲವತ್ತೊಂದು ಶಾಸಕರಿಗೆ ಕುಮಾರಸ್ವಾಮಿ ಗಾಳ ಹಾಕಿದ್ದಾರೆ ಅನ್ನುವಂಥದ್ರ ಬಗ್ಗೆ ಆರೋಪಗಳು ಬರ್ತಾ ಇದೆ. ಕುಮಾರಸ್ವಾಮಿ ವಿರುದ್ಧ ಸ್ವತಃ ಡಿಸಿಎಂ DK Shivakumar ಈ ಸ್ಫೋಟಕ ಆರೋಪವನ್ನು ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ನ ನಲವತ್ತೊಂದು ಶಾಸಕರಿಗೆ ಕುಮಾರಸ್ವಾಮಿ ಗಾಳ ಹಾಕಿದ್ದಾರೆ ಅಂತೇಳಿ ಡಿಸಿಎಂ ಮಾತನಾಡಿದ್ದಾರೆ, ಒಂದು ಸ್ಫೋಟಕ ಆರೋಪವನ್ನು ಮಾಡಿದ್ದಾರೆ. ನಮ್ಮ ಸುಮಾರು ನಲವತ್ತೊಂದು ಶಾಸಕರಿಗೆ ಅವರು ಗಾಳ ಹಾಕೋದಕ್ಕೆ ನೋಡ್ತಾ ಇದ್ದಾರೆ ಅಂತ ಹೇಳಿ ಕಾಂಗ್ರೆಸ್ ಶಾಸಕಾಂಗ ಸಭೆಯಲ್ಲಿ ಡಿಕೆಶಿ ಹೇಳಿದ್ದಾರೆ. ಎಲ್ರಿಗೂ ಕರೆ ಮಾಡಿ ಆಮಿಷ ಒಡ್ತಾ ಇದ್ದಾರೆ HD Kumaraswamy ಅನ್ನುವಂಥದ್ರ ಬಗ್ಗೆ ಮಾತಾಡಿದ್ದಾರೆ. ಹಿರಿಯ ಶಾಸಕ ಶಾಮನೂರು ಶಿವಶಂಪಕ್ ಶಾಮನೂರು ಶಿವಶಂಕರಪ್ಪರವರನ್ನೇ ಬಿಟ್ಟಿಲ್ವಂತೆ. ಸೊ ಡಿ ಕೆ ಹೇಳೋ ಪ್ರಕಾರ ಶಾಮನೂರು ಶಿವಶಂಕರಪ್ಪ ಅವರನ್ನೇ ಬಿಟ್ಟಿಲ್ಲ, ಅವ್ರಿಗೂ ಕೂಡ ಫೋನ್ ಮಾಡಿ ಮಾತಾಡಿದ್ದಾರೆ, ಕುಮಾರಸ್ವಾಮಿ ಅವರೇ ಮಾತಾಡಿದ್ದಾರೆ, ಸ್ವತಃ ಬಿ ಎಸ್ ವೈ ಕೂಡ ಮಾತಾಡಿದ್ದಾರೆ ಅಂತ ಹೇಳಿ DK Shivakumar ಹೇಳ್ಕೊಂಡಿದ್ದಾರೆ. ನಮ್ಮ ಶಾಸಕರು ಐವತ್ತು ಕೋಟಿ ಕೊಡ್ತೀನಿ ಅಂದ್ರೂ ಹೋಗಲ್ಲ, ಸೊ ಆ ಭರವಸೆ ನನಗಿದೆ, ಅವ್ರಿಗೆ ಓಟು ಹಾಕೋದಿಲ್ಲ ಅಂತ ಹೇಳಿ D C M D K Shi ಹೇಳಿದ್ದಾರೆ.
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ ತೊಂಬತ್ತು ಸಾವಿರ ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. Seven eight two five eight nine three six zero ಒನ್ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಸೊ ಏನೇನು ಕೆಲವು ಹೊತ್ತಿನಲ್ಲಿ ಏನು ಎಲೆಕ್ಷನ್ ಆರಂಭವಾಗಬೇಕು. ತಾವು ನೋಡ್ತಾ ಇರುವಂತಹ ದೃಶ್ಯಗಳು ಈಗ ಹಿಲ್ಟನ್ ಹೋಟೆಲ್ನಲ್ಲಿ ಕಾಂಗ್ರೆಸ್ನ ಶಾಸಕರೆಲ್ಲರೂ ಕೂಡ ಏನು ಬೀಡು ಬಿಟ್ಟಿದ್ದಾರೆ, ಅಲ್ಲಿಂದ ಹೊರಡುತ್ತಾ ಈಗ ಈ ಬಸ್ಸನ್ನು ತಾವೇನು ನೋಡ್ತಾ ಇದ್ದೀರಲ್ಲ, ಇದೇ ಬಸ್ನಲ್ಲಿ ತಮ್ಮ ನೂರ ಮೂವತ್ನಾಲ್ಕು ಶಾಸಕರನ್ನ ಕರ್ಕೊಂಡು ನೇರವಾಗಿ ವಿಧಾನಸೌಧಕ್ಕೆ ಬರುವಂತಹ ಒಂದು ಪ್ಲಾನ್ ಅನ್ನ ಈಗ ಕಾಂಗ್ರೆಸ್ ಮಾಡಿಕೊಂಡಿದೆ. ಎಲ್ಲರೂ ಒಟ್ಟಾಗಿ ನಾವು ಬರ್ತೀವಿ ವಿಧಾನಸೌಧಕ್ಕೆ, ಅಲ್ಲಿಗೆ ಬಂದು ನಾವು ವೋಟಿಂಗ್ ಮಾಡ್ತೀವಿ ಅನ್ನುವಂಥದ್ರ ಬಗ್ಗೆ ಈಗಾಗಲೇ ಕಾಂಗ್ರೆಸ್ನ ಮುಖಂಡರೆಲ್ಲರೂ ಕೂಡ ಸ್ಪಷ್ಟಪಡಿಸಿದ್ದಾರೆ. ಸೊ ಹಾಗಾಗಿ ನಿನ್ನೆಯಿಂದಲೇ ಅವರು ಅಲ್ಲೇ ವಾಸ್ತವ್ಯ ಹೂಡಿದ್ದಾರೆ ಹಿಲ್ಟನ್ ಹೋಟೆಲ್ನಲ್ಲಿ. ಅಲ್ಲೇ ಶಾಸಕಾಂಗ ಪಕ್ಷದ ಸಭೆ ಕೂಡ ನಡೆದಿದೆ. ನೋಡಿ, ಇಲ್ಲಿ ಮತ್ತೊಂದು ಕಡೆ ಫೋಟೋ ನೋಡ್ತಾ ಇದ್ರಿ, ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆ ನಡೆದಿರುವಂಥದ್ದು. ಕಾಂಗ್ರೆಸ್ ಈಗಾಗಲೇ ಎಲ್ಲ ರೀತಿಯಾದಂತಹ ಸಿದ್ಧತೆಗಳನ್ನ ಮಾಡ್ಕೊಂಡಿದೆ. ಮತ್ತಷ್ಟು ಡೀಟೇಲ್ಸ್ ಪಡಿತಾ ಹೋಗೋಣ. ಹಿಲ್ಟನ್ ಹೋಟೆಲ್ ಬಳಿ ನಮ್ಮ ಪ್ರತಿನಿಧಿ ಪ್ರಸನ್ನ ಈಗ ಅಲ್ಲಿಂದ ಜಾಯ್ನ್ ಆಗ್ತಾ ಇದ್ದಾರೆ. ವಿಧಾನಸೌಧದಲ್ಲಿ ನಮ್ಮ ಪ್ರತಿನಿಧಿ ಕಿರಣ್ ಹನಿಯಡ್ಕ ಇದ್ದಾರೆ, ಹಾಗೆ ಕಂದಕೂರಿನಲ್ಲಿ ನಮ್ಮ ಪ್ರತಿನಿಧಿ ಸುನೀಲ್ ಇದ್ದಾರೆ. ಡೀಟೇಲ್ಸ್ ಪಡಿತಾ ಹೋಗೋಣ. ಮೊದಲದಾಗಿ ಹಿಲ್ಟನ್ ಹೋಟೆಲ್ಗೆ ಹೋಗೋಣ, ಅಲ್ಲಿ ನಮ್ಮ ಪ್ರತಿನಿಧಿ ಪ್ರಸನ್ನ ಇದ್ದಾರೆ. ಪ್ರಸನ್ನ, ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಕಾಂಗ್ರೆಸ್ನ ಎಲ್ಲ ಮುಖಂಡರು ಇಲ್ಲಿಂದ ಹೊರಡ್ತಾರೆ ಅಂತ ಅನ್ಸುತ್ತೆ. ಹೇಗಿದೆ ಇವರ ಒಂದು ಲೆಕ್ಕಾಚಾರಗಳು? ಈಗಾಗಲೇ ಯಾರಿಗೆ ಯಾರು ವೋಟ್ ಹಾಕಬೇಕು, ಇಂಥವ್ರಿಗೆ ಇಂಥವರೇ ವೋಟಿಂಗ್ ಮಾಡಬೇಕು ಅನ್ನುವಂಥದ್ದು ಎಲ್ಲವೂ ಕೂಡ ಡಿಸೈಡ್ ಆಗಿದೆಯಾ? ಎಲ್ರಿಗೂ ಕೂಡ ಎಲ್ಲ ಮಾಹಿತಿಯು ಕೂಡ ರವಾನೆ ಮಾಡಿ ಕಾಂಗ್ರೆಸ್ ಈಗ ಸರ್ವಸನ್ನದ್ಧವಾಗಿ ಕಾಣಿಸ್ತಾ ಇದೆಯಾ ಪ್ರಸನ್ನ?
ರೆಹಮಾನ್, ರಾಜ್ಯಸಭಾ ಚುನಾವಣೆಯಲ್ಲಿ ತನ್ನ ಮೂರು ಅಭ್ಯರ್ಥಿಗಳನ್ನ ಗೆಲ್ಲಿಸಿಕೊಳ್ಳಬೇಕು ಅಂತ ಹೇಳಿ ಶಪಥ ಮಾಡಿರುವಂತಹ ಕಾಂಗ್ರೆಸ್ ಇದೀಗ ಹಿಲ್ಟನ್ ಹೋಟೆಲ್ನಲ್ಲಿ ಠಿಕಾಣಿಯನ್ನು ಹೂಡಿದೆ. ಕಾಂಗ್ರೆಸ್ನ ಎಲ್ಲ ಶಾಸಕರು ಮತ್ತು ಸಚಿವರು ಕೂಡ ಇದೇ ಹಿಲ್ಟನ್ ಹೋಟೆಲ್ನಲ್ಲಿ ವಾಸ್ತವ್ಯವನ್ನ ನಿನ್ನೆ ರಾತ್ರಿಯಿಂದಲೂ ಕೂಡ ಹೂಡಿದ್ದಾರೆ. ಇದೇ ಹಿಲ್ಟನ್ ಹೋಟೆಲ್ನಲ್ಲಿ ಶಾಸಕಾಂಗ ಸಭೆ ಕೂಡ ನಡೆದಿದೆ ಮತ್ತು ಶಾಸಕರನ್ನ ಕರೆದುಕೊಂಡು ಹೋಗೋದಕ್ಕೆ ಈಗಾಗಲೇ ಬಸ್ಸುಗಳು ಕೂಡ ಸಿದ್ಧವಾಗಿ ನಿಂತಿರುವಂತದ್ದು. ಹಿಲ್ಟನ್ ಹೋಟೆಲ್ನ ಬಳಿಯಲ್ಲಿ ಎರಡು ಬಸ್ಸುಗಳು ಈಗಾಗಲೇ ಆಗಮಿಸಿವೆ. ಈ ಬಸ್ಸುಗಳಲ್ಲಿ ಒಟ್ಟು ನೂರ ಮೂವತ್ನಾಲ್ಕು ಮಂದಿ ಶಾಸಕರು ಮತ್ತು ಸಚಿವರು ವಿಧಾನಸೌಧಕ್ಕೆ ನೇರವಾಗಿ ತೆರಳಿ ಅಲ್ಲಿ ತಮ್ಮ ಅಭ್ಯರ್ಥಿಗಳಿಗೆ ಮತ ಚಲಾಯಿಸುವಂತ ಪ್ರಕ್ರಿಯೆಯಲ್ಲಿ ಭಾಗಿಯಾಗ್ತಾರೆ. ಪ್ರಮುಖವಾಗಿ ನಿನ್ನೆ ಶಾಸಕಾಂಗ ಸಭೆಯಲ್ಲಿ ಶಾಸಕರು ಯಾವ ರೀತಿಯ ಮತವನ್ನು ಚಲಾಯಿಸಬೇಕು ಮತ್ತು ಯಾವುದೇ ರೀತಿಯ ಮತಗಳು ಅನೂರ್ಜಿತ ಆಗಬಾರದು ಅನ್ನುವಂತ ನಿಟ್ಟಿನಲ್ಲಿ ಬೇಕಾದಂತ ತರಬೇತಿಯನ್ನ ಶಾಸಕರಿಗೆ ಮಾಕ್ ಲೈವ್ ನ ಮೂಲಕ ಅಣಕು ಮತದಾನ ಪ್ರಕ್ರಿಯೆಯನ್ನ ನಡೆಸುವ ಮೂಲಕ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಜೊತೆಗೆ ಯಾವ ಅಭ್ಯರ್ಥಿಗೆ ಯಾರು ಮತವನ್ನ ಹಾಕಬೇಕು ಅನ್ನೋ ಬಗ್ಗೆಯೂ ಕೂಡ ಒಂದು ಶಾರ್ಟ್ ಲಿಸ್ಟ್ ಆದಂತ ಪಟ್ಟಿ ಇದೆ. ಅಂದ್ರೆ ಯಾವುದೇ ರೀತಿಯ ಗೊಂದಲಗಳಾಗಬಾರ್ದು ಅನ್ನುವಂತ ಕಾರಣಕ್ಕೋಸ್ಕರ ಅಜಯ್ ಮಾಕನ್ಗೆ ಯಾವ ಶಾಸಕರು ಮತ್ತು ಎಷ್ಟು ಸಂಖ್ಯೆಯ ಶಾಸಕರು ಒಂದು ಮತವನ್ನ ಹಾಕಬೇಕು ಮತ್ತು ಉಳಿದಂತ ಜಿ ಸಿ ಚಂದ್ರಶೇಖರ್ ಹಾಗೂ ನಾಸೀರ್ ಹುಸೇನ್ಗೆ ಯಾರು ಮತವನ್ನ ಹಾಕಬೇಕು ಅನ್ನೋ ಬಗ್ಗೆಯೂ ಕೂಡ ಒಂದು ವಿಶ್ವಾಸವನ್ನ ವ್ಯಕ್ತಪಡಿಸುವಂತ ನಿಟ್ಟಿನಲ್ಲಿ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ. ಇದರ ಜೊತೆಗೆ ಸದ್ಯದ ನಂಬರ್ ಗೇಮ್ ನ ಪ್ರಕಾರ ಕಾಂಗ್ರೆಸ್ ದೊಡ್ಡ ಮಟ್ಟಿಗಿನ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದೆ. ತಮಗೆ ಯಾವುದೇ ರೀತಿಯ ಆತಂಕ ಇಲ್ಲ ಅನ್ನುವಂತ ಒಂದು ಮಾತುಗಳನ್ನು ಕೂಡ ನಾಯಕರು ಹೇಳ್ತಾ ಇದ್ದಾರೆ. ನೂರ ಮೂವತ್ನಾಲ್ಕರ ಜೊತೆ ಜೊತೆಗೆ ನಾಲ್ಕು ಮಂದಿ ಪಕ್ಷೇತರ ಶಾಸಕರ ಬೆಂಬಲವೂ ಕೂಡ ಕಾಂಗ್ರೆಸ್ ಪಡೆದುಕೊಳ್ಳುವಂತ ವಿಶ್ವಾಸವನ್ನು ವ್ಯಕ್ತಪಡಿಸಿದೆ. ಮೂರು ಮಂದಿ ಪಕ್ಷೇತರ ಶಾಸಕರು ಜೊತೆಗೆ ಜನಾರ್ದನ್ ರೆಡ್ಡಿ ಸೇರಿ ಒಟ್ಟು ನಾಲ್ಕು ಮತಗಳು ಕಾಂಗ್ರೆಸ್ಗೆ ಹೆಚ್ಚುವರಿಯಾಗಿ ಬರುತ್ತೆ. ಈ ಕಾರಣಕ್ಕೋಸ್ಕರ ತಲಾ ಒಬ್ಬ ಅಭ್ಯರ್ಥಿಗೆ ನಲವತ್ತಾರು ಮತಗಳನ್ನ, ಅಂದ್ರೆ ಜಿ ಸಿ ಚಂದ್ರಶೇಖರ್ಗೆ ನಲವತ್ತಾರು, ಅಜಯ್ ಮಾಕನ್ಗೆ ನಲವತ್ತಾರು ಮತ್ತು ನಾಸೀರ್ ಹುಸೇನ್ಗೆ ನಲವತ್ತಾರು ಮತಗಳನ್ನ ಹಾಕಿಸಿಕೊಳ್ಳುವ ಮೂಲಕ ತಮ್ಮ ಮತವನ್ನ ಗಟ್ಟಿ ಮಾಡ್ಕೊಳ್ಬೇಕು, ಅಭ್ಯರ್ಥಿಯ ಗೆಲುವನ್ನ ಯಾವುದೇ ರೀತಿಯ ತೊಂದರೆ ಆಗದ ರೀತಿಯಲ್ಲಿ ನೋಡ್ಕೊಳ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಇದೀಗ ಸಿದ್ಧತೆಗಳನ್ನ ಮಾಡ್ಕೊಳ್ಳಲಾಗಿದೆ. ಇದರ ಜೊತೆ ಜೊತೆಗೆ ಜೆಡಿಎಸ್ ನ ಐದನೇ ಅಭ್ಯರ್ಥಿಯಾಗಿರುವಂತಹ Kupendra Reddy ಅವರಿಗೂ ಕೂಡ ಒಂದಷ್ಟು ತೊಂದರೆ ಆಗುವಂತಹ ನಿಟ್ಟಿನಲ್ಲಿ ಅಥವಾ ಅವರ ಗೆಲುವಿಗೆ ಸೇಫ್ ಆಗಬಾರ್ದು ಅನ್ನುವಂತ ನಿಟ್ಟಿನಲ್ಲಿ ಬೇಕಾದಂತ ತಂತ್ರಗಾರಿಕೆಯನ್ನು ಕೂಡ ನಿನ್ನೆ ತಡರಾತ್ರಿಯವರೆಗೂ ಕೂಡ D C M D K Shivakumar ಮತ್ತು ಕಾಂಗ್ರೆಸ್ನ ಶಾಸಕರು ಮಾಡಿದ್ದಾರೆ.
ಓಕೆ
ಬಿಜೆಪಿ ಮತ್ತು ಜೆಡಿಎಸ್ ನ ಇಬ್ಬರು ಶಾಸಕರನ್ನ ವಿಶ್ವಾಸಕ್ಕೆ ಪಡೆಯುವಂತ ಒಂದಷ್ಟು ಪ್ರಯತ್ನಗಳನ್ನು ಕೂಡ ಕಾಂಗ್ರೆಸ್ನ ನಾಯಕರು ಮಾಡಿದ್ದಾರೆ. ಈ ಕಾರಣಕ್ಕೋಸ್ಕರ ಸದ್ಯದ ಮಟ್ಟಿಗಂತೂ ಕಾಂಗ್ರೆಸ್ ದೊಡ್ಡ ಮಟ್ಟಿಗಿನ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದೆ. ಹಿಲ್ಟನ್ ಹೋಟೆಲ್ನಲ್ಲಿ ಸಿದ್ಧ ಆಗಿರುವಂತಹ ಬಸ್ಗಳ ಮೂಲಕ ಎಲ್ಲ ಶಾಸಕರು ಕೂಡ ಒಂಬತ್ತು ಗಂಟೆಗೆ ಸರಿಸುಮಾರಿಗೆ ವಿಧಾನಸೌಧಕ್ಕೆ ತೆರಳಲಿಕ್ಕಿದ್ದಾರೆ. ರೆಹಮಾನ್.
ಓಕೆ ಪ್ರಸನ್ನ, ಮತ್ತೆ ನಾನು ನಿಮ್ಮ ಜೊತೆಗೆ ಮಾತಾಡ್ತೀನಿ, ಹಾಗೆ ಸಂಪರ್ಕದಲ್ಲಿರಿ. ಹಾಗೆ ಕಿರಣ್ ನಿಮ್ಮ ಜೊತೆಗೂ ಕೂಡ ಮಾತಾಡ್ತೀನಿ.